ವಾ, ಗುಂಡಜ್ಜಿ ಎಲ್ಲ ಬಂದ್ರೆ ನಿಂತ್ಕೊಳ್ರಿ ನಿಂತ್ಕೊಳ್ರಿ, ಫೋಟೋ ತೆಗ್ಸ್ಕೊಳ್ರಿ, ಎಲ್ಲರೂ ತೆಗಿಸ್ಕೊಳ್ರಿ. ಹ್ಞೂ ಕಣೆ, ನೀನು ಬಾರಿ ನಮ್ ಜೊತೆ ನಿಂತ್ಕ ಹಂಗೆಯಾ? ಹ್ಞೂ ಸರಿ ಕಣಜ್ಜಿ, ನಾನೇ ಬಂದ್ ತಡಿ. ನೋಡಪ್ಪ ಫೋಟೋದಣ್ಣ, ಇವರೆಲ್ಲ ನಮ್ಮ ಊರವರು, ಒಂದೀಟ್ ಚೆನ್ನಾಗಿ ತೆಗಿ ಫೋಟೋನ.
ಹ್ಞೂ ಸರಿ ಸರಿ, ನಿಂತ್ಕೊಳ್ರಮ್ಮ. ಅಜ್ಜಿ, ಈ ಕಡೆ ನೋಡಜ್ಜಿ, ಇಲ್ಲಿ ಇಲ್ಲಿ.
ಅಯ್ಯ, ಎಲ್ಲ ಒಂದ್ ಕಡೆ ತೆಗಿಯಪ್ಪ ನಮ್ಮಪ್ಪ.
ಅಯ್ಯೋ, ಅದ್ಯಾಕಜ್ಜಿ, ಫೋಟೋದ ಚೆನ್ನಾಗ್ ಕಾಣೋದ್ ಬ್ಯಾಡ, ನೀನು ಆ ಕಡೆ ನೋಡ್ಕೊಂಡ್ ನಿಂತ್ಕಂದ್ರೆ.
ಅಯ್ಯೋ, ಯಾಕಡೆಗೆ ವಯಸ್ಸಾದ ಮುದುಕಿ, ತೆಗಿಯಪ್ಪ ತೆಗಿ.
ವಯಸ್ಸಾಗಿದ್ರೇನಾತಜ್ಜಿ, ಮದುವೆಗೆ ಬಂದಾಗ ಎಲ್ಲರೂ ಚೆನ್ನಾಗ್ ಕಾಣ್ಬೇಕು.
ಅಯ್ಯೋ, ನಮ್ದೇನಪ್ಪ, ಹುಡುಗ ಹುಡುಗಿ ಚೆನ್ನಾಗ್ ಕಂಡ್ರೆ ಸಾಕು.
ಹ್ಞೂ, ಎಲ್ಲರೂ ಸ್ಮೈಲ್ ಮಾಡ್ರಿ. ಆ ಸೂಪರ್, ಎಲ್ಲರೂ ಹಂಗೆ ಇರ್ರಿ. ಆ ಸೂಪರ್, ಎಲ್ಲರೂ ಚೆನ್ನಾಗ್ ಬಂದ್ರಿ.
ಗುಂಡಜ್ಜಿ, ಎಲ್ಲರೂ ನಡ್ರಿ ನಡ್ರಿ, ಊಟ ಮಾಡಿ ನಡ್ರಿ. ಅಯ್ಯೋ, ಏನೋ ಈಗ ತಿಂಡಿ ತಿಂದಿದ್ದು ತಡಿಗೆ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಉಣ್ತೀವಿ. ಅಯ್ಯೋ, ಫಸ್ಟ್ನೇ ಪಂಕ್ತಿಗೆ ಉಂಡ್ಬಿಡ್ಬೇಕು. ಹ್ಞೂ, ಆವಾಗ ಊಟ ಚೆನ್ನಾಗಿರ್ತತಿ. ಆಮೇಲೆ ಲಾಸ್ಟಿಗೆ ಉಣ್ತೀವಿ ಉಣ್ತೀವಿ ಅಂತ ಕೂತ್ಕೊಂಡ್ರೆ ಎಲ್ಲದು ಖಾಲಿ ಆಗ್ಬಿಡ್ತತಿ. ಆಮೇಲೆ ಏನ್ ಲಾಸ್ಟಿಗೆ ಉಳಿದಿರೋದು ಅದನ್ನೇ ಇಡ್ತಾರೆ. ನಡ್ರಿ ನಡ್ರಿ, ಹೊಟ್ಟೆ ತುಂಬ ಉಂಡ್ ನಡ್ರಿ ಫಸ್ಟ್. ಹೌದು ಹೌದು ಕಣಜ್ಜಿ, ಲಕ್ಷ್ಮಣ ಕರೆಕ್ಟ್ ಐತಿ. ನಡ್ರಿ ನಡ್ರಿ, ಮತ್ತೆ ಉಣ್ಣಕ್ ಹೋಗೋಣ. ಆಮೇಲೆ ಏನು ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯ? ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲಾರ್ಕಿನ ಉಣ್ಣಕ್ ಮುಂದಿರೋಳ ಅಕ್ಕಿನೇ ನೋಡೆ. ಆ ನಡಿಯವ್ವ ನಡಿ, ಉಣ್ ನಡಿ. ನಡ್ರಿ ನಡ್ರಿ ಅತ್ತೆ, ಅಲ್ಲೋಗಿ ನಿಂತ್ಕೊಳ ನಡ್ರಿ. ಇಲ್ಲಿ ಪಾಪ ನಾವ್ ಇಲ್ಲೇ ನಿಂತ್ಕೊಂಡ್ರೆ ಪಾಪ ಬೇರೆಯವ್ರು ಬರ್ತಾರೆ, ಹುಡುಗ ಹುಡುಗಿ ಫೋಟೋ ತೆಗ್ಸ್ಕೊಂತಾರೆ. ನಡ್ರಿ ನಡ್ರಿ. ನೀನ್ ಏನೇ ಅನ್ನೋ ಲಕ್ಷ್ಮವ್ವ, ಹುಡುಗ ಹುಡುಗಿ ಜೋಡಿ ಮಾತ್ರ ತುಂಬಾ ಚೆನ್ನಾಗೈತ್ ನೋಡು. ಹುಡುಗೆ ಹುಡುಗಿ, ಹುಡುಗಿಗೆ ಹುಡುಗ ಏಳ್ ಮಾಡ್ಸಿ ಜೋಡಿ ಇದ್ದಂಗೈತ್ ಕಣೆ. ಹ್ಞೂ ಕಣಜ್ಜಿ, ನನಗೂ ಜೋಡಿ ತುಂಬಾ ಇಷ್ಟ ಆತು. ನಮ್ಮ ಅಣ್ಣ ಮಗಳಿಗೆ ಹೆಂಗ ಒಳ್ಳೆ ಹುಡುಗನೇ ಸಿಕ್ಕ, ಚೆನ್ನಾಗಿರೋದು. ಮತ್ತೆ ಮದ್ವಿಗ್ ಬಂದ್ ಜನ ಇನ್ನೇನ್ ಕೇಳ್ತಾರೆ ಹೇಳು? ಹುಡುಗ ಹುಡುಗಿ ನೋಡಕ್ಕೆ ಹೆಂಗದಾರೆ, ಚೆನ್ನಾಗದಾರ, ಜೋಡಿ ಹೆಂಗೈತೆ ಅಂತ ನೋಡ್ತಾರೆ. ಆಮೇಲೆ ಊಟ ರುಚಿಯಾಗೈತೆ ಅಂತ ನೋಡ್ತಾರೆ. ಎರಡೂ ತೃಪ್ತಿ ಇತ್ತು ಅಂದ್ರೆ ಮದ್ವಿಗ್ ಬಂದರಿಗೆ ಇನ್ನೇನ್ ಹೇಳು? ಮದ್ವೆ ಸೂಪರ್ ಡೂಪರ್ ಆದಂಗೆ ಅಲ್ವೇ? ಹ್ಞೂ ಕಣೆ, ಮತ್ತೆ ಮದ್ವಿಗ್ ಬಂದ್ ಜನ ಜೋಡಿ ಮೊದ್ಲು ನೋಡ್ತಾರೆ, ಆಮೇಲೆ ಊಟ ರುಚಿ ಐತೆ ಅಂತಾನೆ ನೋಡೋದು. ಆಮೇಲೆ ಅದ್ನ ನಾಲ್ಕು ಜನ ಹೊಗಳತ್ತಾರೆ, ಎಲ್ಲಿ ಹೋದ್ರು ನೆನಪಿಸ್ತಾರೆ, ಇಂಥರ್ ಮದ್ವೆಗೆ ಹಿಂಗಿತ್ತಪ್ಪ, ಜೋಡಿ ಹಿಂಗಿತ್ತು, ಆ ಜೋಡಿ ಹೆಂಗಿತ್ತ ಹಂಗೆ ಅದಕ್ಕೆ ತಕ್ಕಂಗೆ ಊಟನೂ ಇತ್ತು ಅಂತಂದು ನೆನಪಿಸ್ತಾರೆ ಕಣೆ ಜನ. ಅದ್ನೇ ಮದ್ವಿಗ್ ಬಂದರ್ ಬಯಸೋದು. ಹ್ಞೂ ಕಣಜ್ಜಿ, ಈಗ ಹೆಂಗ ಜೋಡಿ ಚೆನ್ನಾಗೈತಿ ಅಂತ ಹೇಳ್ದಲ್ಲ, ಹಂಗೆ ಊಟನು ಮಾಡ್ಬಿಟ್ಟು ಊಟ ಹೆಂಗಿತ್ತು ಅಂತ ಹೇಳು. ಊಟ ಒಂದ್ ರುಚಿ ಇತ್ತು ಅಂದ್ರೆ ನನಗೆ ತೃಪ್ತಿ ಅನ್ಸ್ದಂಗ ಆಕತಿ. ನಮ್ಮೂರರೆಲ್ಲ ಮದ್ವಿಗ್ ಬಂದು, ನಮ್ಮ ಅಣ್ಣ ಮಗಳು ಮದ್ವಿಗ್ ಬಂದು ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋದ್ರಲ್ಲ ಅಂತ ನನಗೂ ಖುಷಿ ಆಕತಿ. ಏ, ಊಟನು ಭಾರಿ ಚೆನ್ನಾಗಿ ಮಾಡಿದಾರೆ ಬಿಡಿ. ನಾನ್ ಬೆಳಗ್ಗೆ ಅದ್ ಯಾವ್ದ ತಿಂಡಿಗಂತ ಹಾಕಿದ್ರಲ್ಲ ಟಮಟೆ ಬಾತು, ಅದನ್ನ ತಿಂದು ನೋಡ್ದಾಗ್ಲೇ ಗೊತ್ತಾತು ಏನ್ ರುಚಿಯಾಗಿ ಮಾಡಿದ್ರು ಗೊತ್ತಾ? ಅಷ್ಟ್ ರುಚಿ ಮಾಡಿದಾರೆ ಅಂದ್ಮೇಲೆ ಮತ್ತೆ ಎಲ್ಲ ಊಟನೂ ಚೆನ್ನಾಗಿರ್ತತ್ ಬಿಡು. ಎಲ್ಲ ಅಡಿಗೆನೂ ಚೆನ್ನಾಗ್ ಮಾಡಿರ್ತಾರೆ. ಏ, ಎಲ್ಲ ಚೆನ್ನಾಗಿ ಮಾಡಿದಾರ ಜಿ. ರಾತ್ರಿ ಊಟನೂ ಭಾರಿ ಚೆನ್ನಾಗಿತ್ತು. ಚೆನ್ನಾಗಿ ಮಾಡಿದ್ರು. ಯಾರ ನಮ್ಮ ಅಣ್ಣಗ್ ಗೊತ್ತಿರೋರೆ ಅಂತ ಭಟ್ರು. ಚೆನ್ನಾಗಿ ಮಾಡಿದ್ರು ಅಡಿಗೆನ. ಈಗಲೂ ಚೆನ್ನಾಗಿ ಮಾಡಿರ್ತಾರೆ. ನಡ್ರಿ ಮತ್ತೆ ಉಣ್ರಿ.
ಹ್ಞೂ, ಉಣ್ಣನ್ ತಡಿ. ಈಗಿನ ಪಾಪ ಒಂದ್ ಪಂಕ್ತಿ ಹೋಗಿದ್ದಾರೆ, ಅವರೆಲ್ಲ ಬರ್ಲಿ, ಆಮೇಲೆ ಹೋಗೋಣಂತೆ. ಅಯ್ಯ ಗುಂಡಜ್ಜಿ, ನಾವೇನಾರು ಇನ್ನೊಂದ್ ಪಂಕ್ತಿ ಅಂತ ಇಲ್ಲೇ ಕಾಯ್ಕೊಂಡ್ ನಿಂತ್ಕೊಂಡ್ರೆ ಅಲ್ಲೆಲ್ಲ ಊಟ ಖಾಲಿ ಆಗಿರ್ತೈತಿ. ಆಮೇಲೆ ಏನು ಸಿಗಲ್ಲ. ವಡೆ, ಮೆಣಸಿಕಾಯಿ ಪಲ್ಯ ಎಲ್ಲ ಖಾಲಿ ಆಗಿ ಹೋಗಿರ್ತೈತಿ. ಅಲ್ಲೇ ಕಾಯ್ಕೊಂಡ್ ನಿಂತ್ಕೊಳಂ ಬಾ. ಆ ಪಂಕ್ತಿ ಎದ್ದ ತಕ್ಷಣ ಹಿಡ್ಕೊಂಡ್ ಕೂತ್ಕೊಂಡ್ರಕತೆ. ಹ್ಞೂ ಕಣಜ್ಜಿ, ಗಿರ್ಜಿ ಹೇಳೋದ್ ಕರೆಕ್ಟ್ ಐತೆ. ನಡಿ, ಅಲ್ಲೇ ಕಾಯ್ಕೊಂಡ್ ನಿಂತ್ಕೊಳಣ, ಅವ್ರ ಎದ್ದ ತಕ್ಷಣ ಕೂತ್ಕೊಳಕ್ ಬರ್ತೈತಿ. ಅಯ್ಯ ಅಯ್ಯ ಅಯ್ಯ, ಇರ್ರೆ ನಮ್ಮವ್ವಾರ, ಏನು ಯಾವತ್ತು ಊಟನೇ ಕಂಡಿಲ್ಲ ಅನ್ನಂಗ ಆಡ್ತಿರಲ್ಲೇ. ಎಲ್ಲರ ಬಂದಾಗ ಜನ ಏನ್ ಅನ್ಕಂಡರು? ಇರ್ರೆ ಉಣ್ವಂತ್ರಿ. ಮದ್ವೆ ಮನೆ ಅಂದ್ಮೇಲೆ ಸಾವಿರಾರು ಜನಕ್ಕೆ ಆಗೋವಷ್ಟು ಊಟ ಮಾಡ್ಸಿರ್ತಾರೆ. ಯೋನಂಗೆ ಹಳ್ಳಿಗುಳಾಗ ಹಬ್ದಾಗ ಮನೆಗೆ ಅಡಿಗೆ ಮಾಡ್ತಿರಲ್ಲ, ಒಬ್ರಿಗೆ ಆಗ್ಲಿದ್ರೆ ಇನ್ನೊಬ್ರಿಗೆ ಆಗ್ಲ್ದಂಗೆ ಹಂಗೆ ಅಂತ ಅನ್ಕೊಂಬಿಟ್ಟಿರ. ಮದ್ವೆ ಮನೆ ಅಂದ್ಮೇಲೆ ದಪ್ಪನೆಗೆ ಮಾಡ್ಸಿರ್ತಾರೆ, ಅದ್ ಯೋಟ್ ತಿನ್ನುವಂತ ಸುಮ್ಕಿರ್ರಿ. ಅರೇ ಹೌದು ಗುಂಡು ದಿಕ್ಕಿ ಅಜ್ಜಿ, ಈ ಪಾರಿಂದು ಹಕ್ಕ ಗಿರ್ಜಿಂದು ಹಕ್ಕಾಗೆ ಎಲ್ಲಿಗೆ ಬಂದ್ರು ಊಟದ್ದೇ ಚಿಂತೆ ಆಗಿರುತ್ತೆ. ಏ, ಇವಳೇನ್ ತಿಂಬಕ್ಕಿಲ್ಲೇನ, ಸುಮ್ನೆ ಇರ್ತಾಳೆ ನಾನು ನೋಡ್ಕೊಂತ. ಅರೇ ಹೌದು ಗಿರ್ಜಿಂದು ಹಕ್ಕ, ನಿಮ್ದಿಕ್ಕಿ ಮಾತ್ರ ತಿನ್ನೋದು, ನಮ್ದುಕ್ಕಿ ಹಾಗೆ ನೋಡ್ಕೊಂಡ್ ನಿಂತ್ ಬಿಡುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಸಾಕ್ ನಿಲ್ಲಿಸ್ರಿ ಅಮ್ಮಯ್ಯರ. ಎಲ್ಲಿಗ್ ಬಂದೀವಿ, ಏನು ಎತ್ತ ಹೆಂಗ್ ಮಾತಾಡ್ಬೇಕು ಅನ್ನೋದೇ ಗೊತ್ತಿಲ್ವಲ್ರಿ ನಿಮಗೆ? ಇದನ್ನ ಊರೇ ಮಾಡ್ಕೊಂಬಿಟ್ಟಿರಲ್ರಿ. ನಾಲ್ಕಾರು ಜನ ಆ ಕಡೆ ಈ ಕಡೆ ಊರಿಂದ ಬಂದಿರ್ತಾರೆ ಬೀಗರುಗಳು, ಏನ್ ಅನ್ಕೊಂಡಾರೆ? ಒಂದ್ ಊಟಕ್ಕೆ ಯೋಸೆಲ್ಲ ಮಾತಾಡ್ತೀರಿ. ನಡ್ರಿ ನಡ್ರಿ, ಅದ್ಯೋನಲ್ಲಿ ನಿಂತ್ಕೊಳ ನಡ್ರಿ. ಇಲ್ಲೇ ನಿಂತ್ಕೊಂಡ್ ಒಟ್ಟು ನಿಮ್ಮ ಮಾತುಗಳು ಜಾಸ್ತಿ ಆಕ್ಕವು, ನಡ್ರಿ. ನಾನೇನಲ್ಲ ಗುಂಡಜ್ಜಿ, ಅವಳೇನೆ ಹಾಗೆ ಮಾತಾಡಿದ್ದು. ಅರೇ ನಮ್ದಕ್ಕೆ ಅಲ್ಲ ಗುಂಡಜ್ಜಿ, ಅವ್ರದಕ್ಕಿನ್ನೇ ಮಾತಾಡಿದ್ದು. ಅಜ್ಜಿ, ಇನ್ನೇನ್ ಪಂಕ್ತಿ ಖಾಲಿ ಆತು ಅನಿಸ್ತತಿ, ನಡಿ, ಎಲ್ಲಾರನ್ನು ಕರ್ಕೊಂಡ್ ನಡಿ. ಹ್ಞೂ ಸರಿ ಆತ್ ನಡಿಯವ. ಅಜ್ಜಿ ನಡ್ರಿ, ನಿಮ್ಮನ್ನ ಊಟಕ್ಕೆ ಕೂರಿಸ್ಬಿಟ್ಟು ಬಂದವರಿಗೆಲ್ಲ ನಾನು ಮಡ್ಲಕ್ಕಿ ಕೊಡ್ಬೇಕು. ನಿಮ್ಮನ್ನ ಊಟಕ್ಕೆ ಕೂರಿಸಿ ಒಕ್ಕ ನಾನು. ಏ, ನಾವೇನ್ ಸಣ್ಣ ಹುಡುಗರೆ ಹೋಗಿ ಕೂರ್ಸ್ ಬರಕ್ಕೆ? ಹೋಗ್ ಹೋಗ್, ನಾವು ಕೂತ್ಕೊಂಡು ಉಂಡು ಬರ್ತೀವಿ, ನೀನು ಹೋಗ್. ಅದೇನು ಬಂದರಿಗೆ ಮಡ್ಲಕ್ಕಿ ಗಿಡ್ಲಕ್ಕಿ ಕೊಡೋದು, ಹೋಗ್ ಕೊಡೋಗು. ಏ, ಹಂಗಲ್ ಕಣಜ್ಜಿ, ಇದೇನು ಲಕ್ಷ್ಮವ್ವ, ಮದ್ವಿಗೆ ಬಂದಿದ್ದೀವಿ, ಈಕೇನಿಕಿ ಒಂದಿಟ್ಟು ಮಾತಾಡಿಸ್ದಂಗೆ ಉಣ್ಣ ಕೂರ್ಸ್ದಂಗೆ ಹಂಗೆ ಹೋಗ್ಬಿಟ್ಲಲ್ಲ ಅಂತ ಅನ್ಕೊಂಬಾರ್ದಲ್ಲ ಅಂತ ಹೇಳ್ದೆ. ಏ, ಹಂಗೇನು ಅನ್ಕನಕ್ಕಿಲ್ಲ ಹೋಗಿ. ಇದೇನು ಬೇರೆಯವ್ರ ಮದ್ವೆನ? ನಮ್ಮ ಮನೆ ಮದ್ವೆ ಇದ್ದಂಗೆ. ನಮ್ಮ ಮನೆ ಮದ್ವೆ ಅಂದ್ಮೇಲೆ ನಮ್ಮನ್ನ ಯಾರು ಮಾತಾಡ್ಸೋದು ಕರಿಯೋದು ಮಾಡ್ಬೇಕು ಹೇಳು? ನಮ್ಮ ಮನೆ ಮದುವೆಗೆ ನಮಗೆ ಗೊತ್ತೈತಿ ಹೆಂಗಿರ್ಬೇಕು ಅಂತಂದು. ನಾವೆಲ್ಲ ಮಾಡ್ಕೊಂತೀವಿ, ಉಣ್ತೀವಿ, ಹೋಗ್ ಹೋಗ್. ನೀನು ಪಾಪ ನಿನ್ನ ಕೆಲಸ ಮಾಡ್ಕೆ. ಸರಿ ಕಣಜ್ಜಿ, ನಾನು ಬಂದವರಿಗೆ ಮೊಡ್ಲಕ್ಕಿ ಕೊಡ್ತನಂಗಾರೆ, ನೀವು ಉಣ್ಕೊಂಬರ್ರಿ. ಹ್ಞೂ ಸರಿ ಸರಿ, ಹೋಗಮ್ಮ. ಹ್ಞೂ ನಡ್ರಿ ಅಮ್ಮಯ್ಯಾರ, ಅದೇಟು ಉಣ್ಣೋರ್ ಥರ ಆಡ್ತೀರ ಮಾತಾಡ್ತೀರ, ನಡ್ರಿ ನಡ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ರಿ ಅಮ್ಮಯ್ಯಾರ, ಇವನ್ ಅವಸರ ಮಾಡ್ಕೊಂಡ್ ಕರ್ಕೊಂಬಂದ್ರಲ್ಲ ನೋಡಿ, ನಾ ಪಂಕ್ತಿ ಕೂತ್ ಜನನೇ ನಮ್ಮ ಯಾಕೆ ಎದ್ದಿಲ್ಲ. ಏ ಆಯ್ತು ತಡಿ ಅಜ್ಜಿ, ಇನ್ನೇನು ಎದ್ದಾಳ್ತಾರೆ ನೋಡಲ್ಲ, ಉಣ್ಣದ್ ಮುಗ್ಸಿದಾರೆ.
ಥೂ, ಏನೇ ಗಿರ್ಜಿ, ನೀನ್ ಹಿಂಗ್ ಮಾತಾಡ್ತೀಯ? ಜನ ಏನ್ ಅನ್ಕಂಡಾರ? ಇದೇನ್ ಇವ್ರು ಹಿಂಗ್ ಕಾಯ್ಕೊಂಡ್ ನಿಂತ್ಕೊಂಡಾರಲ್ಲ ಅಂತ ಅನ್ಕೊಳ್ಳೋದಿಲ್ಲೇ? ಆಮೇಲೆ ಬರಂ ಬರ್ರಿ ಎದ್ಮೇಲೆ. ಅಯ್ಯ, ಮತ್ತೇನ್ ಆಮೇಲೆ ಇರಜ್ಜಿ, ಆತು. ಮತ್ ನೀವು ಆಮೇಲೆ ಅಂತ ಈಗ ನಾವು ಹೋದ್ರೆ ಆಮೇಲೆ ಮತ್ತೆಲ್ಲ ಜನ ಬಂದು ಕುತ್ಕೊಂತಾರೆ. ಈ ನಮ್ಮೂರಿನ ಹೆಂಗಸ್ರಿಗ ಏನ್ ಹೇಳಕ್ಕೂ ಆಗಲ್ಲ, ಎಲ್ಲ ಬರಗೆಟ್ ನಿಂತ್ಕೊಂಡ್ಬಿಟ್ಟವ್. ಪಾರಿ, ಅಲ್ಲಿ ನೋಡಿ ಜಾಂಗೀರ್ ಮಾಡಿಸಿದಾರೆ. ನಂಗೆ ಜಾಂಗೀರ್ ಅಂದ್ರೆ ತುಂಬಾ ಇಷ್ಟ ಕಣೆ. ಒಂದ್ ಎರಡು ಮೂರು ಜಾಸ್ತಿನೇ ಹಾಕ್ಸ್ಕೊಂಡ್ ತಿನ್ಬಿಡ್ತೀನಿ. ಹ್ಞೂ ಕಣೆ, ನಿನ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡ್ ತಿನ್ನು. ಹ್ಞೂ, ಆಮೇಲೆ ಹಾಕ್ಸ್ಕೊಂತೀಯಲ್ಲ, ಹ್ಞೂ, ಒಂದ್ ಎರಡು ಹಂಗೆ ಜಾಸ್ತಿನೇ ಹಾಕ್ಸ್ಕ್ಯ. ಆಮೇಲೆ ತೌದ್ ಇಟ್ಕ ಟ್ರೈನೇ ತಿನ್ನಕ್ ಬರ್ತತಿ. ಹ್ಞೂ ಕಣೆ, ಹಂಗೆ ಮಾಡ್ತೀನಿ. ಒಂದು ನಾಲ್ಕೈದು ಜಾಸ್ತಿ ಹಾಕ್ಸ್ಕೊಂಡು ಕವರ್ನೇ ತೆಗ್ದಿಟ್ಕೊಂತೀನಿ, ಟ್ರೈನೇ ತಿನ್ನಕ್ ಬರ್ತತಿ. ಅಲ್ರಿ, ನಾನಂತೂ ಹಿಂಗೆ ನಿಂತ್ಕೊಳಕ್ಕಾಗಲ್ಲಪ್ಪ ನನ್ನ ಕೈಲಿ. ನಾನು ಹೋಗಿ ಒಂದು ಒಟ್ಟು ಕುತ್ಕೊಂತೀನಿ, ಬೇಕಾದ್ರೆ ನೀವು ಇಲ್ಲಿ ನಿಂತ್ಕೊಳ್ರಿ ಕಾಯ್ಕೆ ಅಂತ. ಏ ಆಯ್ತು ಇರಜ್ಜಿ, ಮತ್ತಿನ್ನೇನು ಎಲೆ ಎತ್ತುತ್ತಾರೀಗ? ಅಲ್ರಿ, ನಿಮಗೆ ನಾಚಿಕೆ ಆಗಲ್ಲ? ಜನ ಏನಂದಾರ ಅಂತ ಹೇಳಿ. ಹಿಂಗೆ ಯಾರು ನಿಂತ್ಕೊಂತಾರ ಕಾಯ್ಕೊಂಡು? ಎಲ್ಲಾರು ಎದ್ದ ಮೇಲೆ ಕುತ್ಕೊಳಕ್ ಬರ್ತದ, ಬರ್ರಿ ಹೋಗನ್ರಿ. ಯಾ, ಸುಮ್ ಕುತ್ಕೊಳ್ಳಜ್ಜಿ, ಅದೆಂತ ನಾಚಿಕೆ? ಮದ್ವೆ ಮನೆ ಅಂದ್ಮೇಲೆ ಮತ್ತೆ ಹಿಂಗೆ ಮತ್ತೆ ಎಲ್ಲರೂ ಎದ್ದೇಳಕ್ಕೆ ಕಾಯ್ಕೊಂಡು ನಿಂತ್ಕೊಂಡ್ರಲ್ಲ ಜನಗಳು. ಅವ್ರು ಎದ್ದ ತಕ್ಷಣ ಇವ್ರು ಕುತ್ಕೊಂತಾರೆ. ಯಾಕಂದ್ರೆ ಜನಗಳೆಲ್ಲ ಮತ್ತೆ ಮುಯ್ ಮಾಡಿ ಗಡ ಗಡ ಅವ್ರವ್ರ ಊರುಗಳಿಗೆ ಹೋಗ್ಬೇಕಲ್ಲ. ಅದಕ್ಕೆ ಕಾಯ್ಕೊಂಡು ನಿಂತ್ಕೊಂತಾರೆ ಕಣಜ್ಜಿ. ನೀನೇನು ನೋಡಿಲ್ವ? ವಾಸ್ತಾಗ ನೋಡ್ತೀನಿ ಅನ್ನೋ ಥರ ಹೇಳ್ತೀಯಲ್ಲ. ನಿಮ್ಮ ಹತ್ರ ಮಾತಾಡಕ್ಕಾಕತ್ತಾ? ಅಲ್ಲ, ಮಾತಿಗೆ ಮಾತು ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀರ. ಏ, ಮತ್ತೇನ್ ತಡೆಯತ್ತೆ, ಆತು, ಇನ್ನೇನ್ ಕುತ್ಕೊಂಬಿಡೋಣ. ಉಂಡ್ಬಿಟ್ಟು ಬೇಗ ಊರ್ ಕಡೆಗೆ ಹೋದ್ರಕತಿ. ಮತ್ತೆ ಆ ಹುಡ್ಗುನ್ ಬೇರೆ ಬಿಟ್ಟು ಬಂದಿದೀವಿ, ಎತ್ಲಾಗ ಎತ್ಲಾಗ ಹೋದಾನು, ಬೇಗ ಹೋಗಿ ಮನೆ ಸೇರ್ಕೇನ. ಹ್ಞೂ, ಅದೇನೋ ಸರಿನೇ. ಇನ್ನು ಊರ್ ಕಡೆ ಬೇರೆ ದಾರಿ ಹಿಡಿಬೇಕು, ಇನ್ನು ಟ್ರೈನ್ ಹಿಡಿಬೇಕು, ಬಸ್ ಹಿಡಿಬೇಕು, ಹೊತ್ತಾಕತ್ ಮತ್ತೆ. ಹ್ಞೂ, ಮತ್ತೆ ಅದಕ್ಕೆ ಹೇಳಿದ್ ಕಣಜ್ಜಿ, ಮತ್ತೆ ಇನ್ನು ಆಮೇಲೆ ಆಮೇಲೆ ಅಂತ ಕುತ್ಕೊಂಡ್ರೆ ಇನ್ನು ಲೇಟ್ ಆಗಕ್ಕಿಲ್ವೇ? ಗಡ ಗಡ ಉಣ್ಕೊಂಡು ಹೋಗೋಣ ಅಂತಾನೆ ಮತ್ತೆ ಕಾಯ್ಕೊಂಡು ನಿಂತ್ಕೊಳಣ ಅಂತ ಹೇಳಿದ್ದು. ಹ್ಞೂ, ಸರಿ ಆತ್ ಬಿಡ್ರವ. ನಿಮ್ಮಂತರಿಗೆ ನನ್ನಂತ ಮುದುಕಿ ಬಾಯಿ ಕೊಡಕ್ಕಾದಿತ್ತೆ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಹಳ್ಳಿ ಹೆಂಗಸ್ರುಗಳು ಹಿಂಗೆ ಮದ್ವೆಗೆ ಬಂದ್ಬಿಟ್ರೆ ಹೆಂಗೆ ಆಡ್ತಾರೆ ಅಂತೇಳಿ. ಎಲ್ಲದರಲ್ಲೂ ಅವಸರ. ಮೇಕಪ್ ಮಾಡ್ಕೊಳ್ಳೋದ್ರಾಗ ಮಾತ್ರ ನಿಧಾನ, ಇನ್ನು ಉಣ್ಣೋದ್ರಲ್ಲಿ ಏ ಗಡ ಗಡ ಉಣ್ಣ ಬಾರಜ್ಜಿ ಅಂತ ಎಳ್ಕೊಂಡ್ ಬಂದ್ಬಿಟ್ರು. ನೋಡ್ರಿ ಹೆಂಗೆ ಆಡ್ತಾರೆ ನಮ್ಮ ಹೆಂಗಸ್ರುಗಳು ಮದ್ವೆಗೆ ಬಂದಾಗ ಅಂತೇಳಿ. ನೋಡಿ, ಈಗ ನಾವು ಮದ್ವೆಗೆ ಬಂದದ್ದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.